FSL report ಬಂದಿದೆ, ಅದರಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಘೋಷಣೆ ಕೂಗಿರ್ತಕ್ಕಂಥದ್ದು ದೃಢಪಟ್ಟಿದೆ ಅಂತೇಳಿ ಪತ್ರಿಕೆಗಳು ಕೂಡ ನಾನು ನೋಡ್ತಾ ಇದ್ದೇನೆ. ಈ ಘಟನೆ ನಡೆದು 4-5 ದಿನಗಳು ಕಳೆದಿದೆ, ಇವತ್ತಿಗೂ ಸಹ FSL report ಬಂದಿಲ್ಲ ಅಂತ ಹೇಳಿದ್ರೆ ಏನರ್ಥ? ನಾವೊಬ್ಬ ಜವಾಬ್ದಾರಿಯುತ ಒಂದು ರಾಷ್ಟ್ರೀಯ ಪಕ್ಷದ ರಾಜ್ಯದ ಅಧ್ಯಕ್ಷನಾಗಿ ಮಾತನ್ನ ಹೇಳ್ತಾ ಇದ್ದೇನೆ. FSL report ಬಂದಿದ್ರೂ ಸಹ ಅದನ್ನ ಮುಚ್ಚಾಕಿ ಬೇರೆ ಒಂದು ಬೋಗಸ್ FSL report ತರ್ತಕ್ಕಂಥ ಪ್ರಯತ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಪಾಕಿಸ್ತಾನದಿಂದ ಇಷ್ಟು 5 ದಿನ ಬೇಕನ್ರಿ? ನಾಚಿಕೆಗೇಡಿನ ಸಂಗತಿ ಅಲ್ಲನ್ರಿ? ಏನು ರಾಜ್ಯ ಸರ್ಕಾರ, ಸರ್ಕಾರದ ಮಂತ್ರಿಗಳ ಹೇಳಿಕೆಗಳು ಇಂಥ ಸಂದರ್ಭದಲ್ಲಿ ಕೇವಲ ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲ, ಒಬ್ಬ ಜವಾಬ್ದಾರಿಯುತ ಒಬ್ಬ ಯಾರಿಗೇ ಒಬ್ರಿಗೂ ಸಾಮಾನ್ಯ ಜನರು ಕೂಡ ಈ ಸರ್ಕಾರದ ಬಗ್ಗೆ ವಿಶ್ವಾಸ ಬರೋದಿಲ್ಲ. ಉದಾಹರಣೆಗೆ ಹೇಳೋದಾದ್ರೆ, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಘೋಷಣೆಗಳನ್ನ ಕೂಗಿರ್ತಕ್ಕಂಥ ದೇಶದ್ರೋಹಿಗಳೇನಿದ್ದಾರೆ, ಮೊದಲನೇ ನಿಮ್ಮ ಸಚಿವರು ಏನ್ ಹೇಳಿದ್ರು, ಆ ರೀತಿ ಯಾರು ಹೇಳಿಕೆ ಘೋಷಣೆಗಳನ್ನ ಕೂಗೇ ಇಲ್ಲ, ಬಿಜೆಪಿ ಮಾಡೋದು ಕೆಲಸ ಇಲ್ಲ ಅನ್ನೋ ಮಾತುಗಳನ್ನು ಹೇಳಿದ್ರು. ಎಲ್ಲ ರಾಜ್ಯದ ಜನ ಎಲ್ಲ ದೃಶ್ಯ ಮಾಧ್ಯಮಗಳನ್ನು ನೋಡಿದ್ದಾರೆ. ಅದು ಇಂಥ ಸಂದರ್ಭ ನಿಮ್ಮ ಸಚಿವರ ಹೇಳಿಕೆಗಳು ಯಾವ ರೀತಿ ಇತ್ತು? ಆಯ್ತು, ಆ ಹೇಳಿಕೆ ಕೊಟ್ಟ ಮೇಲೆ ಆದ್ರೂ ಸಹ ತತ್ಕ್ಷಣ ಪೊಲೀಸ್ ಅಧಿಕಾರಿಗಳು ಆ ಒಂದು ಧಾವಿಸಿ ವಿಧಾನಸೌಧಕ್ಕೆ CCTV camera footage ಅನ್ನ ನೋಡ್ಕೊಂಡು ಅಲ್ಲೇ ಅರ್ಧ ಗಂಟೆಲಿ ಅವರೆಲ್ಲ ಹಿಡಿದು ಒಳಗೆ ಹಾಕ್ಬೋದಿತ್ತು. ಅದನ್ನು ಕೂಡ ನೀವು ಮಾಡಲಿಲ್ಲ. ಮಾನ್ಯ ಗೃಹ ಸಚಿವರು ಹೇಳ್ತಾರೆ, FSL report ಬಂದ್ಮೇಲೆ ನಾವು ಅಧಿಕೃತವಾಗಿ ಏನು ಮಾಡ್ಬೇಕು ಅದನ್ನ ಮಾಡ್ತೇವೆ, ತಪ್ಪಿತಸ್ಥರು ಏನಾದ್ರು ಇದ್ರೆ ಅವ್ರ ವಿರುದ್ಧ ಕ್ರಮವನ್ನು ಕೈಗೊಳ್ತೇವೆ ಅಂತ ಹೇಳಿದ್ರು. ನಾನು ಹೇಳ್ತೇನೆ, ಈ ಘಟನೆ ನಡೆದು 4-5 ದಿನಗಳು ಕಳೆದಿದೆ, ಇವತ್ತಿಗೂ ಸಹ FSL report ಬಂದಿಲ್ಲ ಅಂತ ಹೇಳಿದ್ರೆ ಏನರ್ಥ? ನಿನ್ನೆಯಿಂದನೂ ಕೂಡ ಸಾಕಷ್ಟು ವಿಚಾರಗಳು ಟಿವಿಗಳಲ್ಲಿ, ಪತ್ರಿಕೆಗಳು ಬರ್ತಾ ಇದೆ. FSL report ಬಂದಿದೆ, ಅದರಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಘೋಷಣೆ ಕೂಗಿರ್ತಕ್ಕಂಥದ್ದು ದೃಢಪಟ್ಟಿದೆ ಅಂತೇಳಿ ಪತ್ರಿಕೆಗಳು ಕೂಡ ನಾನು ನೋಡ್ತಾ ಇದ್ದೇನೆ. ಇದ್ರ ಮಧ್ಯೆ ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿ ಹೇಳ್ತಾರೆ FSL report ಇನ್ನೂ ಕೂಡ ಬಂದೇ ಇಲ್ಲ ಅಂತೇಳಿ. ಆದ್ರೆ ನಮಗೆ ಮಾಹಿತಿ ಇದೆ, FSL report ಬಂದಿದೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಘೋಷಣೆ ಕೂಗಿರ್ತಕ್ಕಂಥದ್ದು ದೃಢಪಟ್ಟಿದೆ. ಅದು ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರದ ಈ ನಡವಳಿಕೆ, ಡಿಲೇ ಟ್ಯಾಕ್ಟಿಕ್ಸು, ಈ ಸರ್ಕಾರದ ಈ ವಿಚಾರದಲ್ಲಿ ಗಂಭೀರವಾಗಿ ತೆಗೆದುಕೊಂಡಿಲ್ಲ. ದೇಶದ್ರೋಹಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ FSL report ಅನ್ನು ಕೂಡ ಇನ್ನೊಂದು ಬೋಗಸ್ ರಿಪೋರ್ಟ್ ತಯಾರು ಮಾಡಿಸ್ತಾ ಇದ್ದಾರೆ ಅನ್ನುವ ಅನುಮಾನಗಳು ನಮಗೆ ಕಾಡ್ತಾ ಇದೆ. ಇದು it's not just a political statement. ನಾವೊಬ್ಬ ಜವಾಬ್ದಾರಿಯುತ ಒಂದು ರಾಷ್ಟ್ರೀಯ ಪಕ್ಷದ ರಾಜ್ಯದ ಅಧ್ಯಕ್ಷನಾಗಿ ಮಾತನ್ನ ಹೇಳ್ತಾ ಇದ್ದೇನೆ. FSL report ಬಂದಿದ್ರೂ ಸಹ ಅದನ್ನ ಮುಚ್ಚಾಕಿ ಬೇರೆ ಒಂದು ಬೋಗಸ್ FSL report ತರ್ತಕ್ಕಂಥ ಪ್ರಯತ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ.
ಸುಮ್ಮನೆ ಅಲ್ಲಿ ಹೋಗಿ ಘಟನೆ ಆದಾಗ ಅಲ್ಲಿ ಹೋಗಿ ಸ್ಪಾಟಿಗೆ ಹೋಗಿ ವಿಸಿಟ್ ಮಾಡ್ತಕ್ಕಂಥ ಇಷ್ಟಕ್ಕೆ ಸೀಮಿತ ಆಗಿದೆ ಹೊರತು, ನಾನು ಮತ್ತೆ ಅದಕ್ಕೆ ಬರ್ತೀನಿ, ಪಾಕಿಸ್ತಾನದಿಂದ ಇಷ್ಟು 5 ದಿನ ಬೇಕನ್ರಿ? ನಾಚಿಕೆಗೇಡಿನ ಸಂಗತಿ ಅಲ್ಲನ್ರಿ? ಒಬ್ಬ ರಾಜ್ಯ ಸರ್ಕಾರಕ್ಕೆ ವಿಧಾನಸೌಧದಲ್ಲಿ, ಅದು ಹಾದಿಲಿ ಬಿದ್ದಲ್ಲ, ವಿಧಾನಸೌಧದ ಒಳಗಡೆ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಘೋಷಣೆ ಕೂಗ್ತಕ್ಕಂಥ ದೇಶದ್ರೋಹಿಗಳನ್ನು ಬಂಧಿಸಕ್ಕೂ ಕೂಡ ಇನ್ನು ಮೀನಾಮೇಷ ಎಣಿಸ್ತೀರಿ ಅಂತ ಹೇಳಿದ್ರೆ, ಹಾಗೆ ನಿಮ್ಮ ಏನು ನಿಮ್ಮ ಮನಸ್ಸಲ್ಲಿರ್ತಕ್ಕಂಥದ್ದು ಏನಾಗಾದ್ರೆ, ಇಚ್ಛಾಶಕ್ತಿಯ ಕೊರತೆಯೋ ಅಥವಾ ದೇಶದ್ರೋಹಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಏನೋ ಅಲ್ಪಸಂಖ್ಯಾತರ ಭಾವನೆಗಳಿಗೆ ಧಕ್ಕೆ ಬರ್ತಾ ಅನ್ನತಕ್ಕಂಥ ನಿಮ್ಮ ಭಯ ಕಾಡ್ತಾ ಇದೆಯೋ ನಿಮಗೆ, ಅದನ್ನ ಸ್ಪಷ್ಟವಾಗಿ ಹೇಳ್ಬೇಕು ಇವರು.
ಅಲ್ಲ, ಆರೋಪಿಯನ್ನ.
ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ನನ್ನ ಕಳಕಳಿಯ ಮನವಿ ಏನು ಅಂತ ಹೇಳಿದ್ರೆ, ಜೊತೆಲಿ ಆಗ್ರಹವನ್ನು ಕೂಡ ಮಾಡ್ತಕ್ಕಂಥದ್ದು, ಇಂಥ ಘಟನೆಗಳನ್ನ ಇನ್ನೂ ಹೆಚ್ಚು ಜವಾಬ್ದಾರಿಯುತವಾಗಿ ಸರ್ಕಾರ ನಡೆದುಕೊಳ್ಬೇಕಾಗತ್ತೆ.
ಹಿಂಗ್ ಮಾಡಿ ಪಾಪ ಯಾಕೆ?
ನಿಮ್ಮ ಮುಖ್ಯ ಮಂತ್ರಿಗಳ ಒಂದು ಹೇಳಿಕೆಗಳೇನಿದೆಯಲ್ಲ, ಬೇಜವಾಬ್ದಾರಿ ಹೇಳಿಕೆಗಳು, ಅದು ಕೊಡದೇ ಫಸ್ಟ್ ನಿಲ್ಲಿಸಿ ಅದನ್ನ. ಮನ್ಸೋ ಇಚ್ಛೋ ಮಂತ್ರಿಗಳು ಹೇಳಿಕೆನ ಕೊಡ್ತಾರೆ, ಏನೋ ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆ ಕೊಡ್ತಾರೆ. ಈ ಮಂತ್ರಿಗಳ ನಡವಳಿಕೆ ಮತ್ತೆ ತತ್ಕ್ಷಣ ಸ್ಪಂದನೆ ಮಾಡ್ತಾ ಇರ್ತಕ್ಕಂಥ, ಮಾಡದೇ ಇರ್ತಕ್ಕಂಥದ್ದು, ಇದು ಪ್ರತಿಯೊಬ್ಬರಲ್ಲೂ ಕೂಡ ರಾಜ್ಯ ಸರ್ಕಾರದ ಮೇಲೆ ಅನುಮಾನ ಹುಟ್ಟಿಸ್ತಕ್ಕಂಥ ವಿಚಾರಕ್ಕೆ ಕಾರಣ ಆಗಿದೆ.